ಓ ಪ್ರಭುವೇ ಶರಣೆನುವೆ, ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ನಿನ್ನಿಂದ ಕರುಣಾಮಯ, ಮೋಡ ಮಳೆಯಾಗಲು, ನೀರು ಭುವಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು. ಓಂ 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 ನೀ ಕಾರಣನು ದೇವಾ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಅರುಣೋದಯ, ಅರುಣೋದಯ.
ಪೂಜಿಸ್ತಾ ಆರಾಧಿಸ್ತಾ ಬಂದಿದ್ದೇನಪ್ಪ. ನನ್ನ ಚಿಕ್ಕಣ್ಣಂಗೆ ಒಳ್ಳೆ ಬುದ್ಧಿ ಕೊಡು. ನನ್ನ ಬದುಕನ್ನ ಒಂದು ದಡ ಸೇರಿಸ್ಬೇಕು ಅಂತ ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ಅವನ ಜೀವನನೇ ನಮಗಾಗಿ ಮುಡುಪಾಗಿಟ್ಟಿರೋ ನಮ್ಮ ಹಿರಿಯಣ್ಣಂಗೆ ಆಯಸ್ಸು ಆರೋಗ್ಯನ ಕರುಣಿಸು ತಂದೆ. ಇದನ್ ಬಿಟ್ಟು ಈ ಜನ್ಮದಲ್ಲಿ ನಾನೇನು ಏನು ಬೇಡೋದಿಲ್ಲ ಅಪ್ಪ. ನನ್ನ ಅಣ್ಣಂದಿರು ಚೆನ್ನಾಗಿರ್ಬೇಕು.
ಏ ಸುಜಾತ, ಕರ್ಪೂರ ಹಚ್ಚಿ ಕೈ ಮುಗಿದ್ ಕರೆದ್ರ ನಿನ್ ದೇವ್ರು ಬರೋದಿಲ್ಲ ಕಣ, ಅದು ಕಲ್ಲು ಗೊಂಬ.
ಯಾಕೋ ಯಾಕೋ ಹೀಗಾಡ್ತಿದ್ಯಾ? ರಾತ್ರಿ ಕೂಡ ಮನೆಗ್ ಬಂದಿಲ್ಲ, ಈಗ ಬೆಳಗ್ಗೆ ಕುಡ್ಕೊಂಡ್ ಬಂದಿದ್ಯಲ್ಲ, ಏನೋ ಆಗಿದೆ ನಿನಗೆ? ಯಾಕೋ ಹೀಗೆ ಕುಡಿತಿದ್ಯಾ? ನೋಡು, ನೀನು ನಮ್ಮಯ್ಯ ಅಂತೀನಿ, ನಿನ್ ಕೈ ಮುಗಿತೀನಿ, ಕುಡಿಯೋದನ್ನ ಬಿಟ್ಬಿಡು. ಕುಡ್ಕೊಂಡ್ ಬಂದು ದೇವ್ರನ್ನೆಲ್ಲ ನಿಂದಿಸ್ಬೇಡ, ನಿನ್ ನಮ್ಮಯ್ಯ, ಕುಡಿಯೋದನ್ನ ಬಿಟ್ಬಿಡು.
ಸುಜಾತ, ನಾನು ಕುಡಿಯೋದನ್ ಬಿಡ್ಬೇಕಾ? ಈ ಪೂರ್ವದಲ್ಲಿ ಉಡೋ ಸೂರ್ಯ, ಪಶ್ಚಿಮದಲ್ಲಿ ಉಡೋದು ಈ ಸುಖೇಶ್. ಕುಡಿಯೋದ್ ಬಿಡೋದು ಎರಡು ಒಂದೇ ಸುಜಾತ, ಎರಡು ಒಂದ.
ಅಯ್ಯೋ ದೇವ್ರೆ, ನಮ್ಮ ಅಣ್ಣಂಗೆ ಯಾಕಪ್ಪ ಇಂಥ ದುಶ್ಚಟನ ಕೊಟ್ಟಿದ್ಯಾ? ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದಿಷ್ಟೇ, ನನ್ನ ಅಣ್ಣಂದಿರಿಗೆ ಒಳ್ಳೇದನ್ನ ಮಾಡು ಅಂತ. ಅಣ್ಣ, ನಿಂದಮ್ಮಯ್ಯ ಕಣ, ಕುಡಿಯೋದನ್ನ ಬಿಟ್ಬಿಡು ಬಿಟ್ಬಿಡು. ನಿನಗೇನಾಗಿದೆ? ಯಾಕೆ ಈ ಒಳ್ಳೆ ಹುಚ್ಚಂತರ ಆಡ್ತಾ ಇದ್ಯಾ? ನೋಡು, ಪರವಾಗಿಲ್ಲ, ಇರು ಬಂದೆ. ತಗೋಣ.
ಏಯ್ ಸುಜಾತ, ದೇವರ ಪ್ರಸಾದ, ಈ ದೇವರ ಪ್ರಸಾದ ನನಗೆ ಬೇಕಾಗಿಲ್ಲ ಕಣ.
ತೀರ್ಥ.
ನನಗ ದುಡ್ಡು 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 ಬೇಕಣ, ದುಡ್ಡು. ನಂಗೆ ದುಡ್ಡು ಬೇಕಣ, ದುಡ್ಡು.
ಏನಾಗಿದೆ ನಿನಗೆ ಪಾಪಿ? ಕುಡಿಯೋದಕ್ಕೆ ದುಡ್ಡು ದುಡ್ಡು ಅಂತೀರಾ, ನಿನಗೇನು ಹುಚ್ಚಿಗೆ ಚಿಡ್ತಿದ್ಯಾ ಹೇಗೆ?
ಸುಜಾತ, ನನಗೆ ಹುಚ್ಚಿಡ್ದಿದೆ. ಕುಡಿಬೇಕು ಅನ್ನೋ ಹುಚ್ಚು, ನನ್ನ ಸ್ನೇಹಿತರಿಗೆಲ್ಲ ಕುಡಿಸ್ಬೇಕು ಅನ್ನೋ ಹುಚ್ಚು, ಜಾಲಿ ಮಾಡ್ಬೇಕು ಅನ್ನೋ ಹುಚ್ಚಿಡ್ದಿದೆ ಸುಜಾತ. ನೀ ನನ್ನ ಮುದ್ದಿನ ತಂಗಿ ಅಲ್ವಾ? ಪ್ಲೀಸ್ ಚಿನ್ನು, 500 ರೂಪಾಯಿ ಕೊಡ ಪ್ಲೀಸ್ ಚಿನ್ನು.
ನನ್ನ ಹತ್ರ ಎಲ್ಲೋ ದುಡ್ಡಿದೆ, ಯಾಕೋ ಈ ದುಡ್ಡು ದುಡ್ಡು ಅಂತ ಹಿಂಸೆ ಕೊಡ್ತಿದ್ಯಾ?
ನಿನ್ನ ಹತ್ರ ಇರ್ತ, ನೀನು ಕಳ್ಳೆ, ಕೊಡೆ ಚಿನ್ನೆ.
ಅಣ್ಣ ಯಾಕೋ ನಿನ್ನಮ್ಮಯ್ಯ ಕುಡಿಯೋದನ್ನ ಬಿಟ್ಬಿಡು.
ಇಲ್ಲ ಕೊಡ, ಇಲ್ಲ ಚಿನ್ನು, ನನ್ನ ಮುದ್ದಿನ ತಂಗಿ ಅಲ್ವಾ, ಕೊಡ.
ಅಣ್ಣ ಕೇಳು, ನನ್ನ ಮಾತು ಕೇಳು.
ಇಲ್ಲ ಕೊಡ, ನಿನ್ನ ಹತ್ರ ಇರ್ತದ 500 ರೂಪಾಯಿ.
ನೋಡು, ದೇವ್ರ ಪ್ರಸಾದ ಕೊಡ್ತೀನಿ.
ಅರೆ 500 ರೂಪಾಯಿ ಕೊಡ.
ಅಣ್ಣ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಮಾತು ಕೇಳು.
ಇಲ್ಲ
ಏನು ಏನೋ ಇದೆಲ್ಲ? ಬೆಳಗ್ಗೆ ಕುಡ್ಕೊಂಡು ಬಂದಿರೋದು ಅಲ್ದ ಮನೆಗೆ ಬಂದು ಗಲಾಟೆ ಬೇರೆ ಮಾಡ್ತೀಯಾ? ನಿನಗೆ ಎಷ್ಟು ಬೈದ್ರು ಬುದ್ಧಿನೇ ಬರೋದಿಲ್ವಲ್ಲ?
ಅಣ್ಣ, ಏನ್ ಬೇಕಾದ್ರು ಅಣ್ಣ, ಏನ್ ಬೇಕಾದ್ರೂ ಬೈಯ, I don't care. ನನಗ ದುಡ್ಡು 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 ಬೇಕಣ್ಣ, ದುಡ್ಡು.
ಮುಚ್ಚ ಬಾಯ್ನ. ದುಡ್ಡು ಬೇಕಂತೆ ದುಡ್ಡು. ಇವಾಗ ಕುಡ್ದಿರೋದು ಸಾಕಾಗೋದಿಲ್ವೇನೋ? ಥೂ, ನಿನ್ ಜನ್ಮಕ್ಕ ಬೆಂಕಿ ಹಾಕು. ಇವಾಗ ಹೀಗೆ ಕುಡ್ದು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿ ದುಡ್ಡೆಲ್ಲನು ಹೀಗೆ ಕುಡ್ದು ಕುಡ್ದು ಹಾಳು ಮಾಡ್ಬಿಟ್ಟಿಯಲ್ಲೋ. ಲೋ, ಒಂದ್ ತಿಳ್ಕೊಳ್ಳೋ, ಹೀಗೆ ಕುಡಿತಾ ಇದ್ರೆ ಚಿಕ್ಕ ವಯಸ್ಸಿನಲ್ಲೇ ಸತ್ತೋಗ್ಬಿಡ್ತೀಯ.
ಅಣ್ಣ, ನಾನು ಸತ್ತಾಗ್ಬಿಡ್ತೀನ? ಕೊಡೋದ್ರು ಸಾಯ್ತಾರ, ಕೊಡದೇ ಇದ್ರು ಸಾಯ್ತಾರ. ಅಣ್ಣ ನೀನೇನು ಆ ಪುನೀತ್ ರಾಜ್ಕುಮಾರ್ ಸತ್ತೋಗ್ಬಿಟ್ನಂತ, ನಂದ್ಯಾವ ಲೆಕ್ಕವಣ್ಣ, ನಂದ್ಯಾವ ಲೆಕ್ಕ ನೋಡೋಣ. ನಾನು ಕುಡ್ದು ಕುಡ್ದು ಸತ್ರು ಪರವಾಗಿಲ್ಲ, ನಾನ್ ಮಾತ್ರ ಕುಡಿಯೋದನ್ ಮಾತ್ರ ಬಿಡೋದಿಲ್ಲ ಅಣ್ಣ.
ಥೋ, ನಿನ್ ಜನ್ಮಕ್ ಮಣ್ಣಾಕ. ನಿನಗ್ ಬುದ್ಧಿ ಹೇಳೋದು ಒಂದೇ, ಬಂಡೆಗೆ ತಲೆ ಕೆಚ್ಕೊಳ್ಳೋದು ಒಂದೇ. ಮದ್ವೆ ವಯಸ್ಸಿಗೆ ಬಂದಿರೋ ತಂಗಿ ಮನೇಲಿದ್ದಾಳೆ ಅನ್ನೋದ್ ಬಿಟ್ಟು ಹೀಗೆ ಮೂರೊತ್ತು ಕುಡ್ಕೊಂಡು ಮನೆಗ್ ಬರ್ತೀಯಲ್ಲ, ನಿನ್ಗೆ ನಾಚಿಕೆ ಆಗ್ಬೇಕು, ನಾಚಿಕೆ.
ಅಣ್ಣ ಜಾಸ್ತಿ ಕೂಗಾಡಿ ಆಯಾಸ ಪಟ್ಕೋಬೇಡ. ನೀನ್ ಪುಕ್ಷಟೆ ಪಾಠ ಕೇಳೋದಕ್ಕ ನನಗ ಪುರ್ಸೊತ್ತಿಲ್ಲ ಅಣ್ಣ. ನನ್ಗ ನೀನ್ ಇವಳ್ಗ ಮದ್ವೆನಾದ್ರೂ ಮಾಡು, ಇಲ್ಲ ತೀತಿನಾದ್ರೂ ಮಾಡು. ನನ್ಗ ಅರ್ಜೆಂಟಾಗ ದುಡ್ಡು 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 ಬೇಕಣ್ಣ, ದುಡ್ಡು
ಏನೋ ಏನೋ ಅಂದೆ?
ದುಡ್ಡು ದುಡ್ಡು
ಏನೋ ಬಗಳ?
ದುಡ್ಡು ಬೇಕಣ್ಣ, ದುಡ್ಡು
ಹೇ ಹೇ,
ಅಣ್ಣ.
ಅಣ್ಣ ಬಿಡು, ಬಿಡು ಅಣ್ಣ.
ಕೇಳೋ ಇಲ್ಲಿ ಸುಜಾತ, ಅಡ್ಡ ಬರ್ಬೇಡ, ಬಿಡಮ್ಮ
ಅಣ್ಣ ನಿನ್ನ ಹೊಡಿಬೇಡ ಕಣೋ,
ಬಿಡಮ್ಮ, ಇವತ್ತಿನ ಹುಟ್ಟಿನ ಹಾಕ್ಸ್ಬಿಡ್ತೀನಿ.
ಬಿಡು ಅಣ್ಣ, ನಿನ್ನ ಅಮ್ಮಯ್ಯ ಹೊಡಿಬೇಡ.
ಶ್ರೀಧರ್, ಶ್ರೀಧರ್, ಬಿಡ ಬಿಡ. ಶ್ರೀಧರ್, ಏನಾಗಿದೆ ನಿಂಗೆ? ಹೋಗಿ ಹೋಗಿ ಕುಡ್ದೋದ್ಮೇಲೆ ಕೈ ಮಾಡ್ತಾ ಇದೆಯಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನೋ ಮಾಡ್ತೀಯಾ?
ಸತ್ತಾಗ್ಲಿ ಬಿಡು, ಸತ್ತಾಗ್ಲಿ. ಇಂಥ ತಮ್ಮ ಯಾವ ತಂಗಿಗೂ ಬೇಡ.
ಸಮಾಧಾನ ಮಾಡ್ಕೋ ಶ್ರೀಧರ್, ಸಮಾಧಾನ ಮಾಡ್ಕೋ. ಕುಡ್ದು ಮತ್ತಲ್ಲಿರೋ ಇವನ್ಗೆ ನೀನೇನೇ ಬೈದ್ ಬುದ್ಧಿ ಹೇಳಿದ್ರು ಅರ್ಥ ಆಗೋದಿಲ್ಲ. ಇಂಥ ಪರಿಸ್ಥಿತಿಲಿ ತಾಳ್ಮೆ ಕಳ್ಕೊಂಡು ದುಡ್ಡು ಪಡೆ ಕಣೋ.
ಇವತ್ ಸರ್ ಹೋಗ್ತಾನೆ, ನಾಳೆ ಸರ್ ಹೋಗ್ತಾನೆ ಅಂತ ತಾಳ್ಮೆ ತಕೊಂಡು ಕಾಯ್ತಾ ಇದ್ರೆ ಇವಂದು ದಿನೇ ದಿನೇ ಅತಿ ಆಯ್ತು. ಕುಡ್ದು ಆದಿಲ್ ಬೀದಿಲ್ ಜಗಳ ಆಡೋದು ಅಲ್ದೆ ಮನೆಗ್ ಬಂದು ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟ. ಊರಲ್ಲಿ ಎಂತೆಂಥವ್ರಿಗೋ ಸಾವು ಬರ್ತದೆ, ಇವನ್ಗಿನ್ನು ಬರ್ಲಿಲ್ವಲ್ಲ.
ಅಣ್ಣ ಯಾಕೋ ಯಾಕೋ ಹೀಗೆಲ್ಲ ಶಾಪ ಆಗ್ತಿದ್ಯಾ? ಅಣ್ಣ ನಿನ್ ಕೈ ಮುಗಿತೀನಿ, ಸುಖೇಶ್ ಅಣ್ಣಂಗೆ ಹಿಂಗೆಲ್ಲ ಬೈಬೇಡ. ಯಾಕೋ ನಿನ್ಗೆ ಅರ್ಥ ಆಗ್ತಿಲ್ಲ? ನಿನ್ ಕೈ ಮುಗಿತೀನಿ, ನಿನ್ ಕಾಲ್ ಹಿಡ್ಕೋತೀನಿ ಕಣೋ.
ಏ.
ಕುಡಿಯೋದನ್ನ ಬಿಟ್ಬಿಡು.
ನೋಡ್ದೇನೋ ನೋಡ್ದೇನೋ, ನಿನ್ನ ಬಗ್ಗೆ ಒಂದೇ ಮಾತಾಡಿದ್ರು ಎಷ್ಟು ಸಂಕಟ ಪಡ್ತಾಳೆ ಅಂತ. ಅಂತದ್ರಲ್ಲಿ ಕುಡ್ದು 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 ನನ್ ಮರ್ಯಾದೆ ಎಲ್ಲ ತೆಗಿತೀಯಲ್ಲೋ. ಮನೆಯಲ್ಲಿ ತಂಗಿ ಅಂತ ಯಾವತ್ತಾದ್ರೂ ಒಂದ್ ಮಾರು ಹೂವ ತಂದ್ಕೊಟ್ಟಿದ್ಯೇನೋ? ಅಂತ ಅದ್ರಲ್ಲಿ ಅವಳ ಹತ್ರನೇ ದುಡ್ಡು ಇಸ್ಕೊಂಡು ಕುಡ್ದು ಕುಡ್ದು ಮನೆಗೆ ಬರ್ತೀಯಲ್ಲ, ನೀನು ಒಬ್ಬ ಗಂಡ್ಸ.
ಹೇ ಸುಖೇಶ್, ಯಾಕೋ ಯಾಕೋ ಈಗೆಲ್ಲ ಕಲ್ತ್ಕೊಂಡೆ? ನಿಮ್ಮಣ್ಣ ನಿನ್ಗೋಸ್ಕರ ಏನೇನೋ ತ್ಯಾಗ ಮಾಡಿ ಕಷ್ಟಪಟ್ಟು ದುಡಿತಾ ಇದ್ದಾನೆ. ಅಂತದ್ರಲ್ಲಿ ನೀನು ಕುಡ್ಕೊಂಡ್ ಬಂದು ಅವನ್ ನೆಮ್ಮದಿನ ಹಾಳು ಮಾಡ್ತಾ ಇದೆಯಲ್ಲೋ. ಏ ಸುಖೇಶ್, ಬಿಟ್ಬಿಡು ಬಿಟ್ಬಿಡು. ಏ ನಿಮ್ಮ ಅಣ್ಣಂಗೋಸ್ಕರನಾದ್ರೂ ನೀ ಕುಡಿಯೋದನ್ನ ಬಿಟ್ಬಿಡು.
ಅವನೆಲ್ಲೋ ಬಿಡ್ತಾನೆ, ನನ್ನ ಪ್ರಾಣ ತೆಗೆಯಕ್ಕೆ ಹುಟ್ಟಿದಾನೆ. ನಮ್ಮ ಅಪ್ಪ ಅಮ್ಮ ಸತ್ತೋದ್ಮೇಲೆ ನಮ್ ದೊಡ್ಡಪ್ಪ ಚಿಕ್ಕಪ್ಪ ನಮ್ಮ ಮಾವಂದಿರೆಲ್ಲ ಕಾಲ್ಗಾಕೋ ಚಪ್ಲಿಗಿಂತ ನಮ್ನ ದೂರ ತಳ್ಳಿದ್ರು. ಅಂತವ್ರ ಮುಂದೆ ಹಠ ಛಲ ಒತ್ಕೊಂಡು ದುಡ್ದು ಬಾಳ್ಬೇಕು ಅಂತ ಕಷ್ಟ ಪಡ್ತಾ ಇದ್ರೆ ಇವನು ಕುಡ್ದು ಕುಡ್ದು ನನ್ ಮರ್ಯಾದೆ ಎಲ್ಲ ನಾಳ್ ಮಾಡ್ಬಿಟ್ಟ ಕಣೋ.
ನಿಲ್ಸು, ಸಾಕು ನಿಲ್ಸು. ಅಣ್ಣ, ನನಗೋಸ್ಕರ ಏನ್ ಮಾಡಿದ್ಯಪ್ಪ? ನನಗೋಸ್ಕರ ಏನ್ ಮಾಡಿದ್ಯಾ? ಒಂದ್ ಜೊತೆ ಬಟ್ಟೆ ಹೊಲ್ಸಿದ್ಯಾ? ಇಲ್ಲ ಒಂದ್ ಬೈಕ್ ತಗೊಂಡಿದ್ಯಾ? ಏನ್ ಮಾಡಿದ್ಯಪ್ಪ? ಏನು ವಾಟದಾಗ ನಾನು ಅದ್ ಮಾಡಿದೀನಿ ಇದ್ ಮಾಡಿದೀನಿ ಅಂತ ಹೇಳ್ತೀಯಲ್ಲ, ನನ್ಗೋಸ್ಕರ ಏನ್ ಮಾಡಿದ್ಯಾ? ಏನ್ ಮಾಡಿದ್ಯಣ್ಣ?
ಸುಖೇಶ್ ಸುಖೇಶ್, ಮುಚ್ಚೋ ಬಾಯ್ನ. ಏನ್ ಮಾಡಿದೆ ಅಂತ ಪ್ರಶ್ನೆ ಬೇರೆ ಕೇಳ್ತೇನೋ? ನನ್ನ ತಂಗಿ ಮದುವೆ ಮಾಡ್ಬೇಕು, ನನ್ನ ತಮ್ಮನ ಭವಿಷ್ಯ ರೂಪಿಸ್ಬೇಕು. ನಾನ್ ಮದ್ವೆ ಆದ್ರೆ ನನ್ನ ತಂಗಿ ತಮ್ಮನ ಎಲ್ಲಿ ದೂರ ಮಾಡ್ಕೊಳ್ತೀನಿ ಅಂತ 5 ವರ್ಷ 5 ವರ್ಷ ಮನ್ಸಾರ ಪ್ರೀತಿಸಿದ ಹುಡುಗಿನ ದೂರ ಮಾಡ್ಕೊಂಡಿದ್ದಾನೆ.
ಏ ಸುಖೇಶ್, ಸರಿಯಾಗಿ ಕೇಳಿಸ್ಕೊ. ಮತ್ತೊಂದು ಶ್ರೀಧರ್.
ಕೇಳಿ ಬಿಡು ಕೇವ್ರೀಸ್, ಕೇಳಿ ಬಿಡು. ಎಲ್ಲ ಅಣ್ಣ ತಮ್ದಿರು ಕೇಳೋ ಹಾಗೆ ಇವನು ಕೇಳ್ತಾ ಇದ್ದಾನೆ, ನಾನು ಏನ್ ಮಾಡಿದ್ದೀನಿ ಬಿಟ್ಟಿದ್ದೀನಿ ಅಂತ. ಹಾ, ದೇವರೇ ನೋಡ್ಕೋತಾನೆ.
ಅಯ್ಯೋ ಪಾಪಿ, ನೀನ್ ಮನುಷ್ಯ ಅಲ್ಲ ಕಣೋ, ರಾಕ್ಷಸ. ದೇವ್ರಂತ ನನ್ ಶ್ರೀಧರಣ್ಣನ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸ್ಬಿಟ್ಟೋಣ. ಆಗಲ್ಲ, ನಿನ್ನಂತ ತಂಗಿ ಆಗೋಟ ಬದಲು ಒಂದ್ ನಾಯಿ ಆಗೋಟಿದ್ರೆ.
ಏ ಸುಖೇಶ್, ನೀನಂತೂ ಬುದ್ಧಿ ಕಲಿಯಲ್ಲ ಕಣ. ಚಂದ ಅಂತ ನಿನ್ನ ಅಣ್ಣನ ಮನ್ಸ ನೋಯಿಸ್ಬಿಟ್ಟಲ್ಲ, ನೀನಂತೂ ಉದ್ಧಾರ ಆಗಲ್ಲ.
ಏನಪ್ಪ ಇದು, ಎಲ್ಲ ನನ್ನನ್ನೇ ಬೋಯ್ತಾರ, ನನ್ನೊಬ್ನ ಕುಡಿಯೋದು, ನೀವ್ ಯಾರು ಕುಡಿಯೋದಿಲ್ವಾ? ಏನಪ್ಪ ಇದು? ಏನ್ ಕಾಲ್ವಪ್ಪ, ಕುಡಿದ್ರು ಜನ ಬೈತಾರ, ಕುಡಿದೇ ಇದ್ರು ಹಿಂಗ ಅವನೇ ಅಂತಾರಲ್ಲಪ್ಪ, ಏನಪ್ಪ ಇದು?
ನಾನು ಕುಡ್ಕೊಂಬಂದು ಏನೇನೋ ಮಾತಾಡ್ಬಿಟ್ನಾ? ನಾನು ಕುಡ್ಕೊಂಬಂದು ಏನೇನೋ ಮಾತಾಡ್ಬಿಟ್ನಾ? ಏನಪ್ಪ ಮಾಡೋದು? ನಮ್ಮ ಅಣ್ಣನ ಮನ್ಸ ಬೇಜಾರು ಮಾಡ್ಬಿಟ್ನೇನೋ? ಏನ್ ಮಾಡೋದಪ್ಪ? ಅಯ್ಯೋ, ಏನ್ ಮಾಡೋದು? ಏನ್ ಮಾಡೋದಪ್ಪ? ಏನ್ ಮಾಡೋದು? ಅಯ್ಯೋ, ಹಣ ಹಣ ಹಣ!
ಸುಖೇಶ್, ಏನಾಯ್ತು ಸುಖೇಶ್? ಮಾತಾಡೋ.
ಏನಾಯ್ತು?
ಅಣ್ಣ, ಅಣ್ಣ, ನಾನು ಕುಡ್ದ ಮತ್ತಲ್ಲಿ ಏನೇನೋ ಮಾತಾಡಿ ನಿನ್ ಮನ್ಸ ನೋಯಿಸ್ಬಿಟ್ಟೆ ಅಣ್ಣ. ಅಣ್ಣ, ಅಣ್ಣ, ನಾನು ಇನ್ಯಾವತ್ತೂ ಕುಡಿಯೋದಿಲ್ಲ ಅಣ್ಣ. ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು ಅಣ್ಣ. ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಅಣ್ಣ, ನಾನು ಇನ್ಯಾವತ್ತೂ ಕುಡಿಯೋದಿಲ್ಲ. ಕ್ಷಮಿಸ್ಬಿಡೋಣ ಅಣ್ಣ, ಕ್ಷಮಿಸೋಣ ಅಣ್ಣ. ನೀ ಕ್ಷಮಿಸಿದೀಯ ಅಂತ ಹೇಳೋವರೆಗೂ ಈ ನಿನ್ ಕಾಲ್ ಬಿಡಲ್ಲ ಅಣ್ಣ, ಬಿಡಲ್ಲ. ಕ್ಷಮಿಸ್ಬಿಡೋಣ ಅಣ್ಣ, ಕ್ಷಮಿಸೋಣ.
ಏ ಸುಖೇಶ್, ಶ್ರೀಧರ್, ಈ ರೀತಿ ಮನ್ಸನ್ನ ಕಲ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಹೇಗೋ? ಅವನು ಮಾಡಿರೋ ತಪ್ಪು ಏನು ಅಂತ ಅವನಿಗೆ ಅರ್ಥ ಆಗಿದೆ. ಇದೊಂದ್ಸಲ ಸಂಸ್ಬಿಡು, ಸಂಸ್ಬಿಡು ಶ್ರೀಧರ್.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನನ್ನೀ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು. ಬಾಳ ರಥವ ಸಾಗಿಸಲು ಜೊತೆಗೆ ದುಡಿವನು, ಜೊತೆಗೆ ದುಡಿವನು.
ಸುಖೇಶ್, ನಿನಗೆ ನಿನ್ ಮೇಲೆ ದ್ವೇಷನಾಲಿ ಕೋಪನಾಗ್ಲಿ ಇಲ್ಲ ಕಣೋ. ನೋಡೋ, ನೀನು ಚೆನ್ನಾಗಿರ್ಬೇಕು, ಬದುಕಿ ಬಾಳ್ಬೇಕು ಅನ್ನೋದೇ ಈ ನಿನ್ನ ಅಣ್ಣನ ಆಸೆ ಕಣೋ. ನೋಡೋ ನೋಡೋ, ಊಟ ಮಾಡ್ದೆ ಕುಡ್ದು ಕುಡ್ದು ಹೇಗ್ ಸರ್ಗೋಗಿದೀಯಾ. ಹೋಗು, ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ ಊಟ ಮಾಡಿ ಹೋಗೋ, ಹೋಗೋ.
ಹಾ ಶ್ರೀಧರ್, ನಿನಗೊಂದು ಮುಖ್ಯವಾದ ವಿಷಯ ಹೇಳೋಣ ಅಂತ ಬಂದೆ. ಅಷ್ಟರಲ್ಲಿ ಹೀಗೆಲ್ಲ ನೋಡ್ದಾಯ್ತು ನೋಡು. ಮೊನ್ನೆ
ಮದ್ವೆ ನಿನ್ಗೆ ಇಷ್ಟ ಇದೆ ಅಲ್ಲಮ್ಮ?
ಮದ್ವೆ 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 ಮಾತೆತ್ತದ್ದು ಅಂದ್ರೆ ನಿಮ್ಮಿಬ್ರಿಗೂ ನನ್ ಮದ್ವೆನೇ ಚಿಂತೆ ಅಲ್ವಾ? ಏನಾದ್ರೂ ಮಾಡ್ಕೊಂಡು ಹೋಗಿ.
ಒಂದ್ ಕಡೆ ಇವಳು, ಮತ್ತೊಂದ್ ಕಡೆ ಅವನು. ಮದ್ವೆ ಎಷ್ಟು ಎತ್ತಕ್ಕೆ ಓಡೋಗ್ತಾಳೆ. ಇವರಿಬ್ಬರದ್ದು ನಾನು ಅರ್ಥನೇ ಮಾಡ್ಕೊಳಕ್ ಆಗ್ತಾ ಇಲ್ಲ ಕಣೋ.
ಶ್ರೀಧರ್, ಬೇಜಾರು ಮಾಡ್ಕೊಂಡು ತಲೆ ಕೆಡ್ಸ್ಕೊಬೇಡ ಕಣೋ. ಅವಳನ್ನ ಮದ್ವೆಗೆ ನಾನು ಒಪ್ಪಿಸ್ತೀನಿ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಕಣೋ.
ನೋಡು ಗೌರೀಶ್, ಈಗ ನೋಡಿರೋ ಆ ಚೇತನನ್ನು ಹುಡುಗನ ಜೊತೆ ಮದುವೆ ಮಾಡ್ಬೇಕನ್ನೋದು ಈ ನನ್ನ ಕನಸು, ಆಸೆ. ನೀನು ಹೇಗ್ ಒಪ್ಪಿಸ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ. ಅದ್ ಹೇಗ್ ಒಪ್ಪಿಸ್ತೀಯೋ ಒಪ್ಪಿಸು. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಸ್ವಲ್ಪ ಮಂಡ್ಯಕ್ಕೆ ಹೋಗಿದ್ದು ಬರ್ತೀನಿ. ಅದ್ ಹೇಗ್ ಒಪ್ಪಿಸ್ತೀಯೋ ಒಪ್ಸು.
ಛೇ, ಸುಜಾತ ಯಾಕೆ ಹೀಗೆ ನೋಡ್ಕೋತಾ ಇದ್ದಾಳೆ? ಇಲ್ಲ, ಹೇಗಾದ್ರೂ ಮಾಡಿ ಆ ಚೇತನ್ ಜೊತೆ ಸುಜಾತನ್ ಮದುವೆ ಮಾಡಿಸ್ಲೇಬೇಕು. ಅವಾಗಲೇ ಶ್ರೀಧರ್ಗೆ ನನ್ನ ಮೇಲೆ ನಂಬಿಕೆ ವಿಶ್ವಾಸ ಬರೋದು. ಹಾಗೆ ಮಾಡ್ತೀನಿ. ಸುಜಾತ, ಸುಜಾತ,
ಏನ್ ಹೇಳಿ ಗೌರೀಶ್?
ಸುಜಾತ, ಯಾಕೆ ಈ ರೀತಿ ಆಟ ಮಾಡ್ತಾ ಇದೀಯಾ? ನಿಮ್ಮ ಅಣ್ಣ ಹೇಳ್ದಾಗೆ ಈ ಮದ್ವೆಗೆ ಒಪ್ಪು ಸುಜಾತ, ಒಪ್ಪು.
ನಾನು ಈ ಮದ್ವೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೊಪ್ಪಿಗೆ ಇದೆಯಾ?
ಸುಜಾತ ಪ್ಲೀಸ್, ಈಗ ವಿಷಯ ಎಲ್ಲ ಯಾಕೆ? ಸುಮ್ಮನೆ ಮದುವೆ ಒಪ್ಪು ಅಷ್ಟೇ.
ಸರಿ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕು. ನಾಳೆ ದೇವಸ್ಥಾನದ ಹತ್ರ ಸಿಗ್ಬಹುದಾ?
ಖಂಡಿತ ಖಂಡಿತ ಬರ್ತೀನಿ ಸುಜಾತ. ಯಾಕೆ ಅಂದ್ರೆ ನಾನು ನಿನ್ ಜೊತೆ ತುಂಬಾ ಮಾತಾಡ್ಬೇಕು.
ಹಾ, ಆದ್ರೆ ಒಂದ್ ಮಾತು, ಒಪ್ಕೊಂಡಿರೋ ಆ ಚೇತನ್ ಅನ್ನೋ ಹುಡುಗನ್ಗೆ ನಿನ್ ಫೋನ್ ನಂಬರ್ ಕೊಟ್ಟಿದ್ದೀನಿ. ಅವನೇನಾರ ಫೋನ್ ಮಾಡಿದ್ರೆ ನಗ್ನಗ್ತಾ ಮಾತಾಡು.
ಹೃದಯ ಹೃದಯಗಳು ಒಂದಾಗುವ ಸಮಯದಿ ಬಿರುಗಾಳಿ ಬೀಸಿದೆ. ಆ, ಆ,.